ಒಮ್ಮೆ ಒಂದು ರಾಜ ಏನು ಮಾಡ್ತಾನೆ, ತನ್ನ ಪ್ರಜೆಗಳಲ್ಲಿ ಹೇಳ್ತಾನೆ, ನಾಳೆ ಎಲ್ಲರೂ ಬರುವಾಗ ಒಂದೊಂದು ಲೋಟ ಹಾಲು ತಂದು ನನ್ನ ಬಳಿ ಇರುವ ಈ ಒಂದು ಪಾತ್ರೆಗೆ ಸುರಿಬೇಕು ಅಂತ. ಪ್ರಜೆಗಳು ಆ ಮಹಾರಾಜರಿಂದ ಸಮ್ಮತಿಸಿ ಮನೆಗೆ ತೆರಳ್ತಾರೆ. ಮರುದಿನ ರಾಜ ಹೇಳಿದ ಆ ಒಂದು ದಿನ ಬರುತ್ತೆ, ಎಲ್ಲರೂ ತಮ್ಮಲ್ಲಿರುವಂತಹ ಲೋಟದಲ್ಲಿ ಹಾಲು ಸುರಿಲಿಕ್ಕೆ ಅಂತೇಳಿ ರಾಜನ ಆಸ್ಥಾನಕ್ಕೆ ಬಂದಿರ್ತಾರೆ. ಅದರಲ್ಲಿರುವ ಒಬ್ಬ ಪ್ರಜೆ ಈ ರೀತಿ ಅನ್ಕೊಳ್ತಾನೆ, ನಾನೇನಾದರೂ ಈ ಒಂದು ಹಾಲಿನ ಬದಲಿಗೆ ಒಂದು ಲೋಟ ನೀರು ಸುರಿದ್ರೆ ನನ್ನ ಹಾಲು ಉಳಿತಾಯವಾಯಿತು, ಯಾರಿಗೂ ನನ್ನ ಈ ಒಂದು ಕಪಟ ಕೃತ್ಯ ಯಾರಿಗೂ ತಿಳಿಲಿಕ್ಕೂ ಇಲ್ಲ, ನೂರು ಹಾಲಿನ ಲೋಟದೆಡೆಯಲ್ಲಿ ನಾನು ನೀರು ಬೆರೆಸಿದ್ದು ಯಾರಿಗೂ ತಿಳಿಲಿಕ್ಕಿಲ್ಲ ಅಂತ ಹೇಳಿ. ಹಾಗೆ ಮರುದಿನ ಎಲ್ಲರೂ ಅವರವರ ಲೋಟದಲ್ಲಿರುವಂತಹ ಆ ಒಂದು ಐಟಮನ್ನು ಹಾಕಿ ಹೋಗ್ತಾರೆ. ಮರುದಿನ ರಾಜ ಬಂದು ನೋಡ್ತಾನೆ, ಅದರಲ್ಲಿ ಹಾಲೇ ಇಲ್ಲ, ಬರೇ ನೀರು. ಎಲ್ಲಿ ನೋಡಿದ್ರು ನೀರು. ಒಂದು ಫುಲ್ ಆ ರಾಜನಲ್ಲಿರುವಂಥ ಪಾತ್ರೆ ಫುಲ್ ನೀರನ್ನು ತುಂಬಿಕೊಂಡಿದೆ. ಇದರಲ್ಲಿ ನಿಜ ಹೇಳಿದರೆ ಇಲ್ಲಿ ನಡೆದಿದ್ದ ಬೇರೆ. ಪ್ರತಿಯೊಬ್ಬರು ಆ ಪ್ರಜೆ ಅನ್ಕೊಂಡಿದ್ದೇ ಅನ್ಕೊಂಡಿದ್ರು, ನಾನೇನಾದರೂ ಈ ಒಂದು ಲೋಟ ಹಾಲಿನ ಹಾಲಿನ ಬದಲು ನೀರು ಸುರಿದ್ರೆ ಏನು ಅಂತ ಹೇಳಿ ಅನ್ಕೊಂಡಿದ್ರು. ಸೊ ಎಲ್ಲರೂ ಅದೇ ಅನ್ಕೊಂಡ ಕಾರಣ ಹಾಲೇ ಇಲ್ಲದೆ ಕೇವಲ ನೀರು ಫೈನಲ್ ಆಗಿ ಅಲ್ಲಿ ರಾಜನಿಗೆ ಸಿಗುತ್ತೆ. ಇದರಿಂದ ನಾವು ತಿಳಿಬೇಕಾದಂತಹ ಬಹಳ ಇಂಪಾರ್ಟೆಂಟ್ ಒಂದು ನೀತಿ ಕಥೆ ಏನಂದ್ರೆ, ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಅದು ಕೆಟ್ಟದಾಗಿರಲಿ ಒಳ್ಳೆಯದಾಗಿರಲಿ, ನಾನೊಬ್ಬ ಕೆಟ್ಟದಾಗಿ ಏನೋ ಒಂದು ನಷ್ಟ ಅಥವಾ ನಾನೊಬ್ಬ ಒಳ್ಳೆಯವನಾಗಿ ಏನು ಲಾಭ ಅಂತ ಅಂದ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಡಸ್ಟ್ಬಿನ್ನಲ್ಲಿ ಬರೆದಿರುತ್ತೆ ಯೂಸ್ ಮೀ, ಅಥವಾ ನನ್ನನ್ನು ಬಳಸಿ, ನಾನು ಯೂಸ್ ಮಾಡಿ ಕಸಕಡ್ಡಿ ಏನಾದರೂ ಇದೆ ಇದಕ್ಕೆ ತಂದು ಹಾಕಿ ಅಂತೇಳಿ. ನಾವೇನು ಅನ್ಕೊಳ್ತೀವಿ, ನಾನೊಬ್ಬ ಇದನ್ ಇದ್ರೆ ಆ ಕಸವನ್ನು ತೆಗೆದುಕೊಂಡು ಹೋಗಿ ಅದರಲ್ಲಿ ಹಾಕಿದರೆ ಏನೊಂದು ಏನು ಏನೊಂದು ಬದಲಾವಣೆ ಆಗ್ ಆಗ್ಲಿಕ್ಕೆ ಹೋಗ್ತದೆ ಅಂತೇಳಿ. ಟೀಚರ್ ಕ್ಲಾಸ್ ತೆಗೆಯುವಾಗ ಮಕ್ಕಳೇನು ಅನ್ಕೊಳ್ತಾರೆ, ಎಲ್ಲರೂ ಬೊಬ್ಬೆ ಆಗ್ತಾ ಇದ್ದಾರೆ, ನಾನು ಒಬ್ಬ ಸೈಲೆಂಟ್ ಆಗಿ ಇದರಲ್ಲಿ ಏನು ನಷ್ಟ, ಇದ್ರ ಏನು ಲಾಭ ಅಂತ ಹೇಳಿ ಅವನು ಏನು ಮಾಡ್ತಾನೆ ಏನು ಮಾಡ್ತಾನೆ ಬೊಬ್ಬೆ ಆಗ್ಲಿಕ್ಕೆ ಶುರು ಮಾಡ್ತಾನೆ. ಪ್ರತಿಯೊಬ್ಬರು ನಾನು ನಾನೊಬ್ಬ ಸೈಲೆಂಟ್ ಆಗಿರ್ತೀನಿ ಅಂತ ಅಂದ್ಕೊಂಡ್ರೆ ಟೀಚರಿಗೆ ಕೆಲಸನೇ ಇಲ್ಲ, ಫುಲ್ ಸೈಲೆಂಟ್ ಆಗಿರುತ್ತೆ. ಇದೇ ರೀತಿ ನಾವು ಯಾವ ಎಲ್ಲರೂ ಈ ಕಸಕಡ್ಡಿಗಳನ್ನು ನಾನೊಬ್ಬ ಹಾಕ್ತೀನಿ, ಈ ಬೇರೆ ಯಾ ಬೇರೆ ಯಾರು ಏನು ಏನೂ ಮಾಡಲಿ, ನಾನೊಬ್ಬ ನಿಯತ್ತಾಗಿ ಕಸಕಡ್ಡಿಗಳನ್ನು ಹೋಗಿ ಆ ಒಂದು ಡಸ್ಟ್ಬಿನ್ಗೆ ಹಾಕ್ತೀನಿ ಅಂತ ಅಂದ್ಕೊಂಡ್ರೆ ಶುಚಿತ್ವವಾಗಿ ನಮಗೆ ಸಿಗುತ್ತೆ. ನಾನು ಹೇಳ್ಕೊಂಡು ಬಂದಂಥದ್ದು ಪ್ರತಿಯೊಬ್ಬರು ಅವರವರು ಅಂದ್ಕೊಳ್ಬೇಕು, ನಾನು ಸರಿ ಆಗ್ತೀನಿ ಅಂತ ಹೇಳಿ. ನಾನು ಒಬ್ಬ ಕೆಟ್ಟದಾದ ಕಾರಣ ಎಲ್ಲರೂ ಎಲ್ಲರೂ ಅದನ್ನೇ ಅಂದ್ಕೊಂಡ್ರೆ ಯಾವಾಗ ಡೆವಲಪ್ ಆಗೋದು, ಯಾವಾಗ ಯಾವಾಗ ಬದಲಾವಣೆ ಆಗೋದು, ಯಾವಾಗ ಕ್ರಾಂತಿ ಸೃಷ್ಟಿಸುವುದು? ಆದ್ದರಿಂದ ಫಸ್ಟ್ ನಾವೇ ಒಳ್ಳೆಯದಕ್ಕೆ ಮುಂದೆ ಹೆಜ್ಜೆ ಇಡೋಣ ಎಂದು ಹೇಳುತ್ತಾ ಅಸ್ಸಲಾಮು ಅಲೈಕುಮ್.